ಜನತಾ ಪಕ್ಷಕ್ಕೆ ಮತ್ತೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಅದು ವಿಶೇಷವಾಗಿ ಬಾಗಲಕೋಟೆ ಮತಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಈ ಒಂದು ಎನ್ ಡಿ ಎ ನೇತೃತ್ವದ ಸರ್ಕಾರದಲ್ಲಿ ಮಾನ್ಯ ಗದ್ದಿಗೌಡ್ರನ್ನ ಕೋಶೆಯಲ್ಲಿ ನಡೆದಿರ್ತಕ್ಕಂಥ ಹಾಗೂ ಎಲೆಮೇರೆ ಕಾಯಿಯಂತೆ ಕಾರ್ಯವನ್ನು ನಿರ್ವಹಿಸಿರುವಂತ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ ವಿಶೇಷವಾಗಿ ತಾಯಂದರೆ ಯುವಕ ಮಿತ್ರರೇ ಹಾಗೂ ಇವತ್ತು ಈ ದೇಶದ ಅಭಿವೃದ್ಧಿಯ ಪಥವನ್ನು ವೇಗವನ್ನು ಹೆಚ್ಚಿಸಿದಂತಹ ನಮ್ಮ ಹೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಈ ಒಂದು ಚುನಾವಣೆಯಲ್ಲಿ ಮಾನ್ಯ ಗದ್ದಿಗೌಡರು ಐದನೇ ಬಾರಿಗೆ ಐತಿಹಾಸಿಕ ಒಂದು ಜಯವನ್ನು ತರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ವಿಶೇಷವಾಗಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಮತದಾರರು ಹಾಗೂ ನಮ್ಮ ಕುಣ್ ಕ್ಷೇತ್ರದ ಮತದಾರ ಬಂಧುಗಳು ಸುಮಾರು ಒಂಬತ್ತು ಸಾವಿರದ ಎಂಟುನೂರು ಮತಗಳ ಲೀಡನ್ನು ಕೊಟ್ಟು ಗತ್ತಿಗೌಡರ ಆಯ್ಕೆಯಲ್ಲಿ ಕಾಣಿಮುತರಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಮತದಾರ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಮೂಲಕ ತಿಳಿಸಿ ಪ್ರಜಾಪ್ರಭುತ್ವದ ಈ ಹಬ್ಬವನ್ನು ನೋಡ್ತಾ ಇತ್ತು ಅದನ್ನ ನಮ್ಮ ಜಿಲ್ಲೆಯ ಐದನೇ ಬಾರಿ ಬಿಸಿ ಗದ್ದಿಗೌಡರು ಆರಿಸಿ ಬಂದಿದ್ದು ತಮ್ಮೆಲ್ಲರ ಅಮೂಲ್ಯವಾದ ಮತದಿಂದ ಅವರು ಆರಿಸಿ ಬಂದಿದ್ದಾರೆ ಅವ್ರಿಗೆ ಅವರ ಪರವಾಗಿ ಭಾರತೀಯ ಜನತಾ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಹೇಳುತ್ತಿದ್ದೇವೆ